ಎಲ್ಲರಿಗೂ ನಮಸ್ಕಾರ. ಇವತ್ತ ತಮ್ಮ ಚಾನೆಲ್ ಮುಖಾಂತರ ಇವತ್ತು ಕಲಬುರಗಿ ಜನತೆಗೆ ಒಂದು ಮೆಸೇಜ್ ಕೊಡೋಕ್ಕ ನಾವು ಇವತ್ತ ತಮ್ಗೆಲ್ಲ ಕರೆದಿದ್ದು ವಿಷಯ ಏನಂದ್ರೆ, KHB site number 1, total 20,450 square feet ಇದು ಪ್ರಾಪರ್ಟಿ. ಇದು ಮೊಹಮ್ಮದ್ ವಾಹಿದ್ ಅಲಿ ಮೊಹಮ್ಮದ್ ಫತೇಖಾನಿ ಇವರು 2007ನಲ್ಲಿ ಇವರಿಗೆ ಈ ಪ್ರಾಪರ್ಟಿ KHB ಲಿಂತ ಅಲಾಟ್ಮೆಂಟ್ ಆಗ್ತದ. ಆಮೇಲೆ 23ನಲ್ಲಿ 2018ನಲ್ಲಿ 2018ನಲ್ಲಿ ಮೊಹಮ್ಮದ್ ಯಾಕೂಬ್ ಮೊಬಿನ್ ಮೊಹಮ್ಮದ್ ಅಲಿ ಮನಿಯಾರ್ ಅಂತ ಇವರಿಗೆ ಇದು ಸೆಲ್ಡೇಟ್ ಮಾಡ್ತಾರೆ ಡಾಕ್ಯುಮೆಂಟ್ಸ್. ಇದು ನೋಡ್ರಿ ಚಲೋ. ಆಮೇಲೆ ಸೆಲ್ಲಿಡ್ ಆದ್ಮೇಲೆ ಇದು ಈ ಆಸ್ತಿಗೆ ಏನ್ ಮಾಡ್ತಾರಂದ್ರೆ 23ನಲ್ಲಿ ಅಶ್ಫಾಕ್ ಅಹಮದ್ ಅಬ್ದುಲ್ ನಬಿ ಅಂತ ಒಂದು ವ್ಯಕ್ತಿ ಒಂದು ಸಹಕಾರ ಪಟ್ಟಣಿ ಸಹಕಾರ ಸಂಘ ಅಂತ ಒಂದು ಇದು ಕೋಆಪರೇಟಿವ್ ಬ್ಯಾಂಕ್ ಇದೆ. ಇಲ್ಲಿ ಒಂದು 50 ಲಕ್ಷ ರೂಪಾಯಿ ಲೋನ್ ತಗೋತಾರೆ ಇವರು. ಯಾರು ತಗೋತಾರೆ ಅಂದ್ರೆ ಅಶ್ಫಾಕ್ ಅಹಮದ್ ಅಬ್ದುಲ್ ನಬಿ. ಇವ್ರು ಲೋನಿಗೆ ಕೊಲೆಟ್ರಲ್ ವಾಯದಲ್ಲಿ ಕೊಡ್ತಾರೆ. ಯಾವ ಪ್ರಾಪರ್ಟಿ ಕೊಡ್ತಾರೆ? 2018ನಲ್ಲಿ ಏನ್ ಆಸ್ತಿ ಮನಿಯಾರವ್ರಿಗೆ ಏನ್ ಸೆಲ್ಡಿಡ್ ಮಾಡ್ತಾರ, ಆ ಆಸ್ತಿ ಕೊಲೆಟ್ರಲ್ ಫೇಕ್ ಡಾಕ್ಯುಮೆಂಟ್ ಮಾಡಿ ಫೇಕ್ ಖಾತಾ ಮಾಡಿ ಇದು ಕೊಲೆಟ್ರಲ್ ಕೊಡ್ತಾರೆ ವಾಯದಲ್ಲಿ ಅವರು. ವಾಯದಲ್ಲಿ ಅಂದ್ರೆ ಒಂದು ದೊಡ್ಡ ಮುಖಂಡ ಕಾಂಗ್ರೆಸ್ ನಲ್ಲಿ, MLA, north MLA ಅವ್ರದ್ದು ರೈಟ್ ಹ್ಯಾಂಡ್ ಅವರು, ex syndicate member, ex minority ಅಧ್ಯಕ್ಷರು ಗುಲ್ಬರ್ಗದ. ವಾಯದಲ್ಲಿ ಅಂದ್ರೆ ದೊಡ್ಡ ಹೆಸರು. ಇಂಥವ್ರಿಗೆ ನಾಮಿನೇಟ್ ಮಾಡ್ಬೇಕಾಗಿತ್ತು ಕಾಂಗ್ರೆಸ್ ಅವ್ರು, ಯಾಕೋ ಮೊನ್ನೆ ಲಿಸ್ಟ್ ನಲ್ಲಿ ಮಿಸ್ ಆಗಿದೆ. ಮತ್ತೆ ವಾಯದಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಇದು ಮೊನ್ನೆ ನಾನು ಒಂದು ಸೋಷಿಯಲ್ ಮೀಡಿಯಾನಲ್ಲಿ ಇದು ಒಂದು ಹಿಂದಿ ಚಾನೆಲ್ ನಲ್ಲಿ ಕೊಟ್ಟಾಗ ವಾಯದಲ್ಲಿ ಲಾಸ್ಟ್ ವೀಕ್ ನಾನು ಸೋಷಿಯಲ್ ಮೀಡಿಯಾ ಕೊಟ್ಟಾಗ ಮೊನ್ನೆ ಮಂಡೇ ದಿನ ವಾಯದಲ್ಲಿ ಹೋಗಿ ಈ ಸಹಕಾರ ಸಂಘಲಿಂತ ಏನ್ 50 ಲಕ್ಷ ರೂಪಾಯಿ ತಗೋತಾರೆ, ಇವ್ರಿಗೆ 50 ಲಕ್ಷ ರೂಪಾಯಿ ಕಟ್ತಾರೆ. 50 ಲಕ್ಷ ರೂಪಾಯಿ ಕಟ್ತಾರ ಇವರು.
ಕೃಷ್ಣಾರೆಡ್ಡಿ ಅವರು ದನಿ ಎತ್ತಿದ್ದಾರೆ, ಇದು ನಾವು 50 ಲಕ್ಷ ರೂಪಾಯಿ ತುಂಬಮ್ಮ ಅಂತ 50 ಲಕ್ಷ ರೂಪಾಯಿ ಕಟ್ತಾರೆ ವಾಯದಲ್ಲಿ ಅವರು. 50 ಲಕ್ಷ ಕಟ್ಟ ಮೇಲೆ ಬ್ಯಾಂಕ್ ನಲ್ಲಿ ಅದು ಮಾರ್ಗೇಜ್ ಕ್ಯಾನ್ಸಲೇಷನ್ ಆಗ್ಬೇಕು ಆಸ್ ಪರ್ ಕಾನೂನು ರೀತಿಲೆ. ಅದು ಕ್ಯಾನ್ಸಲೇಷನ್ ಗೆ ಬ್ಯಾಂಕಿಗೆ ಸಬ್ ರಿಜಿಸ್ಟರ್ ನಲ್ಲಿ ಆನ್ಲೈನ್ ಹಾಕ್ತಾರೆ ವಾಯದಲ್ಲಿ ಅವರು. ನಾನು ಇಮಿಡಿಯೇಟ್ ಮಧ್ಯಾಹ್ನ 3:30 ಗಂಟೆಗೆ ಡೇಟ್ ಕೊಡ್ತಾರೆ ಕ್ಯಾನ್ಸಲೇಷನ್, ಸಬ್ ರಿಜಿಸ್ಟರ್ ನಲ್ಲಿ ಟೋಕನ್ ಅಲರ್ಟ್ ಆಗುತ್ತೆ. ನಾನು ಇಮಿಡಿಯೇಟ್ ಮಧ್ಯಾಹ್ನದಾಗ 2 ಗಂಟೆ 2:50ಕ್ಕೆ ಹೋಗಿ ಸಬ್ ರಿಜಿಸ್ಟರ್ ಅವರಿಗೆ ಒಂದು ರೈಟಿಂಗ್ ನಲ್ಲಿ ಈ ಆಸ್ತಿ ಬಗ್ಗೆ ಇದು ಯಾವ ತರ ಫ್ರಾಡ್ ಆಗಿದೆ, ಹೆಂಗ್ ಕಳ್ತನ ಆಗಿದೆ, ಹೆಂಗ್ ಇದು ಫೇಕ್ ಖಾತಾ ಹಚ್ಚಿದ್ರು ಗದ್ದಲ್ ಮಾಡಿದಾರ ಅಂತ ನಾನು ರೈಟಿಂಗ್ ನಲ್ಲಿ ಸಬ್ ರಿಜಿಸ್ಟರ್ ಅವ್ರಿಗೆ ಕೊಟ್ಟಿದ್ದೀನಿ. ಗ್ರೀನ್ ಪೆನ್ ನಲ್ಲೇ ಸಬ್ ರಿಜಿಸ್ಟರ್ ಸೈನ್ ಮಾಡಿದ್ದಾರೆ. ಅದು ಕ್ಯಾನ್ಸಲೇಷನ್ ಅಲ್ಲಿ ಸ್ಟಾಪ್ ಆಗುತ್ತೆ. ಕ್ಯಾನ್ಸಲೇಷನ್ ನಾವು ಯಾಕೆ ಸ್ಟಾಪ್ ಮಾಡಿದ್ವು ಅಂದ್ರೆ, ಅವಾಗ ಗ್ರೀನ್ ಖಾತಾ ಏನ್ ನಡೀತೀವು ಮಹಾನಗರ ಪಾಲಿಕೆಯಲ್ಲಿ ಕಳ್ಳರು ಫೇಕ್ ಖಾತಾಗಳು ಮಾಡ್ತಿದ್ರು. ಈಗ ಈ ಖಾತಾ ಆಗಿದೆ, ಈ ಖಾತಾ ಮಾಡಕ್ ಸಾಧ್ಯನೇ ಇಲ್ಲ. ಈಗ ವಾಯದಲ್ಲಿ ಈ ಖಾತಾ ಮಾಡ್ಕೊಂಡು ಸಬ್ ರಿಜಿಸ್ಟರ್ ಆಫೀಸಿಗೆ ಹೋದಾಗ ಅದು ಕ್ಯಾನ್ಸಲೇಷನ್ ಆಗ್ತದೆ. ಇವ್ರು ಏನಾರ ಸೆಟ್ಟಿಂಗ್ ಮಾಡಿ ಸಬ್ ರಿಜಿಸ್ಟರ್ ಮೇಲೆ ಒತ್ತಾಯ ತಂದು ನಾನು MLA ಮನುಷ್ಯ ಇದ್ದೀನಿ, ಅದು ಇದ್ದೀನಿ, ಇದು ಇದ್ದೀನಿ ಅಂತ ಈ ವಾಯದಲ್ಲಿ ಪ್ರೆಷರ್ ಮಾಡಿಸ್ತಿದ ಆಫೀಸರ್ ಮೇಲೆ. ಅಲ್ಲಿ ಒಬ್ಬ ಏಜೆಂಟ್ ಇದ್ದಾನೆ, ಅವನು ಇಸ್ಮಾಯಿಲ್ ಅಂತ, ಡೀಡ್ ರೈಟರ್, ಅವನು ಕಳ್ಳ. ಅಂತ ಕಳ್ಳರಿಗೆ ಅವರು ಡೀಡ್ ರೈಟರ್ ರದ್ದುಪಡಿಸ್ಬೇಕು ಸರ್ಕಾರ. ಮತ್ ಇದೇ ಆಸ್ತಿ ವಾಯದಲ್ಲಿ ಅವರು ಮತ್ತೊಂದಿಬ್ಬರಿಗೆ ಅಗ್ರಿಮೆಂಟ್ ಫಾರ್ ಸೇಲ್ ಮಾಡ್ಕೊಡ್ತಾರೆ. ಕಾಂಗ್ರೆಸ್ ದೊಡ್ಡ ನಾಯಕ ವಾಯದಲ್ಲಿ ಪಾತೆಖಾನಿ ಅಂದ್ರೆ ಮತ್ ನನ್ ಮೇಲೆ ಒತ್ತಾಯ ಪ್ರೆಷರ್ಗಳು ಬರ್ತಾ ಇದೆ ಅವ್ರದ್ದು ಇವ್ರದ್ದು. ಮೊನ್ನೆ ಈ ವಾಯದಲ್ಲಿ ಕೆಲವು ಮುಖಂಡರು ಸೇರಿ ಇನ್ನು ಅಮೀನ್ ಮುಕ್ತಾರ್ದು ನಾವೇನ್ ದನಿ ಎತ್ತಿದ್ವಲ್ಲ, ಅವ್ರು ಅಲ್ಲಿ ನನ್ನ ವಿರುದ್ಧ ಅದು ಸಂಘಟನೆದವರು ಅಮೀನ್ ಮುಕ್ತಾರಿಗೆ ಕರ್ಮಶಿ ಏನ್ ಬಡ್ದಿದ್ರು. ಅಲ್ಲಿ ಕೆಲವು ಕಾರ್ಪೊರೇಟರ್ಗಳು ಕಳಿಸ್ದವ್ರು ಇದೇ ವಾಯದಲ್ಲಿ ಇನ್ನೊಬ್ಬರು ಇದ್ದಾರೆ ನಾಯಕರು, ಅವ್ರ ಹೆಸರು ಪರ್ಸನಲ್ ತರ್ತೀನಿ ನಾನು. ಹೋಗಿ ಕೃಷ್ಣಾರೆಡ್ಡಿ ಅವರು ವಿರುದ್ಧ ಧಿಕ್ಕಾರ ಹೊಡೀರಿ ಅಂತ ಹೇಳ್ತಾರೆ. ನಾನೀಗ ಅವರೆಲ್ಲರ ಮೇಲೆ ಡಿಫಾಮೇಶನ್ ಆಗ್ತಾ ಇದ್ದೀನಿ. ನಾ ಯಾವ್ದು ಕಳ್ತನ ಮಾಡಿಲ್ಲ, ನಾನು ಯಾವ ಚೋರಲ್ಲ. ಇವ್ ಚೋರ್ಗಳು, ಇವ್ರು ಚೋರಿ, ಇವ್ರದ್ದು ಪೂರಾ ಕುಂಡಲಿ ತಯಾರಿದೆ ನನ್ನ ಹತ್ರ ಡಾಕ್ಯುಮೆಂಟ್ಸ್. ಮಂಡೇ ದಿನ ಪ್ರೆಸ್ ಕ್ಲಬ್ ನಲ್ಲಿ ಇಡೀ ರಾಜ್ಯಕ್ಕೆ ಇದು ಮೆಸೇಜ್ ಮುಟ್ಟಂತ ಕೆಲಸ ಮಂಡೇ ದಿನ ನಾನು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ಇವತ್ತು ತಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ಜನರಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಈ ವಾಯದಲ್ಲಿ ಲಿಂತ ಯಾರ್ಯಾರ ಆಸ್ತಿ ತಗೊಂಡಿದ್ರಿ, ದಯಮಾಡಿ ನೀವು ತಮ್ಮ ಆಸ್ತಿಗಳು ಕ್ರಾಸ್ ಚೆಕ್ ಮಾಡ್ಕೋರಿ. ಸಬ್ ರಿಜಿಸ್ಟರ್ ನಲ್ಲಿ EC ಖಾತಾ ಇಲ್ಲ. ಇನ್ನು ವಾಯದಲ್ಲಿ ದೊಡ್ಡ ಕಳ್ಳ. ಯಾಕಂದ್ರೆ ಇವತ್ತ ಜನರಿಗೆ ಮೋಸ ಆಗ್ತಾ ಇದ್ರಿ. ಇವ್ರು ಪ್ಲಾಟ್ಗಳು ಲೇಔಟ್ಗಳು ಮಾಡ್ತಾ ಇದಾರೆ, ಜನರಿಗೆ ಪ್ಲಾಟ್ ಮಾಡ್ತಾ ಇದಾರೆ. ಬಡವ್ರು ಏನೋ ಕಷ್ಟಪಟ್ಟು ರೊಕ್ಕ ಹಚ್ಚಿ ದುಡ್ಡು ಹಚ್ಚಿ ಆ ಪ್ಲಾಟ್ಗಳು ತಗೋತಾ ಇದಾರೆ. ಇಂಥ ವಾಯದಲ್ಲಿ ಅಂತವ್ರು ಬ್ಯಾರೆಯವರಿಗೆ ಆ ಡಬಲ್ ಆಸ್ತಿ ಮಾರಿದಾಗ ಬಡವ್ರು ಎಲ್ಲಿ ಹೋಗ್ಬೇಕ್ರಿ? ಮುಸಲ್ಮಾನರು ಅಣ್ಣ ತಮ್ಮರು ಬಡವ್ರು ಎಲ್ಲಿ ಹೋಗ್ಬೇಕು? ಇವತ್ತ ಕೃಷ್ಣಾರೆಡ್ಡಿ ಮಾತಾಡೋಣ ಜಾತಿ ಮಾಡ್ತಾ ಇದ್ದಾನೆ, ಕೃಷ್ಣಾರೆಡ್ಡಿ ಇವತ್ತ ಪರ್ಪಸ್ಲಿ ಟಾರ್ಗೆಟ್ ಮಾಡಿದ್ದಾನೆ ಅಂತಾನೆ. ಕೃಷ್ಣಾರೆಡ್ಡಿಗೆ ಇದ್ರಲಿಂತ ನಂಗೆ ತಗೋದಲ್ಲ ಕೊಡೋದಲ್ಲ, ತಿಳ್ಕೊರಿ. ಕೆಲವು ವಾಟ್ಸಪ್ ನಲ್ಲಿ ಕಮಿಟ್ ಮಾಡ್ತಿರಲ್ಲ ಅಂತಂದ್ರೆ ಸ್ವಲ್ಪ ತಿಳ್ಕೊರಿ. ನಾಳೆ ನಿಮ್ ಮನಿ ಆಸ್ತಿ ನೀವು ವಾಯದಲ್ಲಿ ಬಲಿ ತಗೊಂಡಿದ್ರೆ ಅದು ಹೋಗಿ ಚೆಕ್ ಮಾಡ್ಕೋರಿ, ವಾಯದಲ್ಲಿ ಆ ಆಸ್ತಿ ಮೇಲೂ ರೊಕ್ಕ ಎತ್ತಿದ್ದಾನೆ. ಮತ್ತೆ ಇಂದ ಸ್ವಲ್ಪ ದಿನ ಇಂದ GDA ನಲ್ಲಿ ಆಗರ್ಗ ಅದು ಸ್ಕೀಮ್ ಏನ್ ನಡೆದಿತ್ತು 50-50, ಆ 50-50ದಾಗನು ವಾಯದಲ್ಲಿ ಒಂದು 20-25 ಎಕರೆ ಲ್ಯಾಂಡ್ ಇದೆ ಅಂತ ಸುದ್ದಿ ಇದೆ. ಆ GDA commissioner ಸಾಹೇಬ್ರೆ, ಸ್ವಲ್ಪ ಆ ವಾಯದಲ್ಲಿ ಏನೇನ್ ಪ್ರಾಪರ್ಟಿ ಇದೆ ಆ 50-50 ನಲ್ಲಿ ನಾಮಿ ಬೇನಾಮಿ ಏನ್ಯಾಕಿರ್ಲಿ ಅದು ದಯಮಾಡಿ ಅದು ಚೆಕ್ ಮಾಡ್ರಿ. ಮತ್ತ ಅದ್ರ ಮೇಲೂ ವಾಯದಲ್ಲಿ ಯಾರಿಗೆ ಲೋನ್ ಎತ್ತಿದ್ದಾನೇನೋ, ಮತ್ತೇನೋ ಮತ್ತು ಗಿರ್ವಿ ಇಟ್ಟಿದ್ದಾನೇನೋ, ಕೊಲೆಟ್ರಲ್ ಕೊಟ್ಟನ, ದಯಮಾಡಿ GDA commissioner ಸಾಹೇಬ್ರಿಗೆ ಮನವಿ ಮಾಡ್ತೀನಿ. ಈ ಆಗಾರ್ಗ 50-50 ಸ್ಕೀಮ್ ನಲ್ಲಿ ಯಾರ್ಯಾರ್ದು ಆಸ್ತಿಗಳಿದೆ ಲೀಡರ್ಗಳದು, ದಯಮಾಡಿ ಅದ್ರ ಮೇಲೆ ತನಿಖೆ ಆಗ್ಬೇಕು, ಜುಡಿಷಿಯಲ್ ಇನ್ಕ್ವೈರಿ ಆಗ್ಬೇಕು. ಜಿಲ್ಲಾ DC madam ಅವರಿಗೂ ನಾನು ಹೇಳಕ್ ಇಷ್ಟಪಡ್ತೀನಿ.